ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ನಮ್ಮ ಯೋದರು ಗಡಿಯಲ್ಲಿ ಶ್ರಮ ಪಡುತ್ತಿದ್ದರೆ ಯೋದರ ಶ್ರಮವನ್ನು ರಾಜಕೀಯಕ್ಕೆ ಬಿಜೆಪಿಗರು ಬಳಸುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಸಚಿವ ಮಾಂಕಾಳು ವೈದ್ಯ. ಯೋಧರಿಗೆ ನಾವು ತಂದೆ ತಾಯಿಯ ಸ್ಥಾನವನ್ನು ಕೊಟ್ಟಿದ್ದೇವೆ, ಸಚಿವ ಮಾಂಕಾಳು ವೈದ್ಯ ಹೇಳಿಕೆ. ನಮ್ಮ ದೇಶಕ್ಕಿಂತ ನಮಗೆ ಯಾವುದು ಮಿಗಿಲಲ್ಲ. ನಮ್ಮ ದೇಶದ ವಿರುದ್ಧ ಯಾರೇ ಮಾತನಾಡಿದರೂ ನಾವು ಪಕ್ಷಾತೀತವಾಗಿ ಹೋರಾಟಕ್ಕೆ ನಿಲ್ಲುತ್ತೇವೆ. ಈ ಬಿಜೆಪಿಗರು ಸೈನಿಕರ ಆಪರೇಷನ್ ಸಿಂಧೂರದ ಯಶಸ್ಸನ್ನು ತಮ್ಮ ರಾಜಕೀಯ ಲಾಭಕ್ಕಾಗಿ ಬಳಸುತ್ತಿದ್ದಾರೆ. ನಮ್ಮ ಆಡಳಿತದ ವಿರುದ್ಧ ಅಪಪ್ರಚಾರಕ್ಕೆ ಮುಂದಾಗಿದ್ದಾರೆ. ಆಪರೇಷನ್ ಸಿಂಧೂರದ ಬಗ್ಗೆ ನಮಗೆ ಗೌರವವಿದೆ. ನಾವು ಸೈನಿಕರನ್ನು ನಮ್ಮ ತಂದೆ ತಾಯಿಯ ಸ್ಥಾನದಲ್ಲಿಟ್ಟು ಗೌರವಿಸುತ್ತೇವೆ ಎಂದು ಸಚಿವ ಮಂಕಾಳು ವೈದ್ಯ ಹೇಳಿದರು. ಅವರು ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮವನ್ನು ಮುಗಿಸಿ ಮಾತನಾಡಿ, ನಮ್ಮ ದೇಶದ ಹೆಣ್ಣು ಮಕ್ಕಳ ಪತಿಯನ್ನು ಕೊಂದು ಅವರ ಸಿಂಧೂರವನ್ನು ಅಳಿಸಿ ಕ್ರೂರತೆಯನ್ನು ಮೆರೆದ ಪಾಪಿ ಪಾಕಿಸ್ತಾನದ ವಿರುದ್ಧ ಕ್ರಮ ಕೈಗೊಳ್ಳಲು ನಾವು ಪಕ್ಷಾತೀತವಾಗಿ ಬೆಂಬಲಿಸಿದ್ದೇವೆ. ಆದರೆ ಬಿಜೆಪಿಗರು ನಮ್ಮ ಆಡಳಿತ ಪಕ್ಷದ ವಿರುದ್ಧ ಅಪಪ್ರಚಾರವನ್ನು ಮಾಡುತ್ತಿದ್ದಾರೆ. ಸೈನಿಕರ ಶ್ರಮವನ್ನು ತಮ್ಮ ಶ್ರಮ ಎಂಬಂತೆ ವರ್ತಿಸುತ್ತಿದ್ದಾರೆ. ಯೋಧರ ಬಲಿದಾನವನ್ನು ಕೂಡ ಬಿಡದ ಈ ಹೀನ ಮನಸ್ಥಿತಿಯನ್ನು ಇವರು ಹೊಂದಿದ್ದಾರೆ. ನಮ್ಮ ಸೈನಿಕರ ಕಾರಣ ಇಂದು ನಾವು ನಮ್ಮ ನಾಡಲ್ಲಿ ನೆಮ್ಮದಿಯ ಜೀವನವನ್ನು ಮಾಡುತ್ತಿದ್ದೇವೆ. ಅದನ್ನು ಮರೆತವರಂತೆ ಈ ಬಿಜೆಪಿಗರು ಹೀನಾಯವಾಗಿ ವರ್ತಿಸುತ್ತಿದ್ದಾರೆ. ಸೈನಿಕರಿಗೆ ಅವಮಾನವನ್ನು ಮಾಡುತ್ತಿದ್ದಾರೆ. ನಮ್ಮ ಪಕ್ಷ ಯಾವತ್ತೂ ಸೈನಿಕರ ಬಲಿದಾನವನ್ನು ಮರೆಯಲು ಸಾಧ್ಯವಿಲ್ಲ. ಅವರಿಗೆ ಅವಮಾನ ಮಾಡುವುದು ದೂರದ ಮಾತಾಗಿದೆ. ಬಿಜೆಪಿಗರು ಇನ್ನು ಮುಂದಾದರೂ ಸೈನಿಕರ ಬಲಿದಾನವನ್ನು ರಾಜಕೀಯಕ್ಕೆ ಬಳಸುವುದನ್ನು ನಿಲ್ಲಿಸಬೇಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬೇಜಾರಾಯಿತು. ನಮ್ಮ ಟೆರರಿಸ್ಟ್ಗಳು ಬಂದು ನಮ್ಮ ದೇಶದ ತಾಯಂದಿರ ಎದುರಿಗೆ ಅವ್ರ ಮನೆಯವರನ್ನ ಗುಂಡಿಟ್ಟು ಕೊಂದು ತುಂಬ ಬೇಜಾರಾಯಿತು. ಆ ನಂತರ ನಾವು ಪಕ್ಷಾತೀತವಾಗಿ ಟೆರರಿಸ್ಟ್ ವಿರುದ್ಧ, ಅವ್ರು ಯಾವುದೇ ದೇಶದವ್ರು ಇರಲಿ, ಪಾಕಿಸ್ತಾನ ಅಂದೇಳಲ್ಲ, ನಮ್ಗೆ ಗೊತ್ತಿಲ್ಲ, ಮೊದಲು ಪಾಕಿಸ್ತಾನ ಅಂದೇಳಿ ಗೊತ್ತಿಲ್ಲ, ಕಡೆ ಗೊತ್ತಾಯಿತು. ಪಾಕಿಸ್ತಾನದವರಲ್ಲ, ಯಾವುದೇ ದೇಶದವ್ರು ನಮ್ಮ ಜೊತೆಗೆ ಬಂದರು ಅವರಿಗೆ ನಾವು ಹೆದರಬಾರ್ದು, ನಾವು ಏನು ಅಂದೇಳಿ ತೋರಿಸ್ಬೇಕು ಅಂದೇಳಿ ಭಾಳ ಭಾಳ ಇದು ನಾವು ಸಪೋರ್ಟ್ ಮಾಡಿದ್ದೇವೆ. ನಾವು ಪಕ್ಷಾತೀತವಾಗಿ ಸಪೋರ್ಟ್ ಮಾಡಿದ್ದೇವೆ. ಯಾರು ಏನೇ ಇರಲಿ, ನಮ್ಮದು ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು.
ನಾವು ಕಾಂಗ್ರೆಸ್ನವರು ರಾಜಕಾರಣ ಮಾಡೋದಿದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ಇಲ್ಲಿ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ತೇನೆ ಮಾಡಿ ಅಂತ ಹೇಳಿದ್ರು. ನಾವು ಎಲ್ಲಿ ಮಾಡಬೇಡ ಅಂತ ಹೇಳಿದ್ರೆ ನಾವು ತಪ್ಪು ಯಾರೇ ಮಾಡಲಿ ಅವ್ರ ಮೇಲೆ ಶಿಕ್ಷೆ ಆಗಬೇಕು ಅಂತೇಳಿ ಮಾಡೋದು. ಅದಕ್ಕೊಂದು ಹೆಸರಿಟ್ರು, ಏನು ಸಿಂಧೂರ್ ಅಂತ. ಎಷ್ಟು ಸಂತೋಷ ಆಯಿತು ಗೊತ್ತಾ ಅದಕ್ಕೆ? ಯಾಕೆ ಹೇಳಿ? ನಮ್ಮ ತಾಯಿಂದಿರು ಎದುರೇ ಆ ಸಿಂಧೂರನ್ನು ಅಳಿಸ್ರು, ಅವರನ್ನು ಮುಗಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಅದು ಯಾರನ್ನು ರೆಡಿ ಮಾಡಿದ್ರು? 3 ಜನ ಮಹಿಳೆಯರು ಹೋಗಿ ಅವ್ರಿಗೆ ಹೋಗಿ ಹೇಳಿ ಬಂದರು. ಅದು ಯಾರು ಮಹಿಳೆಯರು? ಯಾರು? ಹಿಂದೂ ಮುಸ್ಲಿಂ. ನಾವೇನು ಸಂದೇಶ ಕೊಟ್ಟರು? ನಮ್ಮ ತಾಯಿಂದಿರ ಎದುರೇ ನೀವು ನಮಗೆ ಗುಂಡಿಟ್ಟಿದ್ರಿ, ನಮ್ಮ ಮಹಿಳೆಯರು ಏನು ಅಂದೇಳಿ ತೋರಿಸ್ತರು ಅಂದೇಳಿ ಸಂದೇಶ ಹೋಯ್ತು ಅಂದೇಳಿ ನಾವು ಸಂತೋಷ ಪಟ್ಟರು. ಇವರು ಈ ಥರ ರಾಜಕಾರಣ ಮಾಡ್ತಾರೆ ಅಂದೇಳಿ ಗೊತ್ತಿಲ್ಲ ನಮ್ಗೆ. ಮುಸ್ಲಿಂ ಲೇಡಿ ಏನು ಹೇಳ್ತಾರೆ ಇವರು MPಗಳು, ಈಗ ಅವರು ಸೋದರರು ಪಾಕಿಸ್ತಾನದವರು ಅಂದೇಳಿ ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಏನು ಉಡಾಯಿಸಿ ಬಂತು. ಏನವ್ರ ಹೆಸರು? ನಮ್ಮ ಸೋಫಿಯಾ, ಇನ್ನೊಬ್ಬರು ಓಮಿಕಾ, ಇನ್ನೊಬ್ಬರು 3 ಜನ ಇದ್ದಾರೆ. ಇಷ್ಟು ಇಷ್ಟು ಇದು ಮಾಡಿದ್ರು. ಮತ್ತೊಬ್ಬ ಇವರು ಏನು ಮಂತ್ರಿ, ಏನು ಇದು ಮಧ್ಯಪ್ರದೇಶದ BJP ಉಪಮುಖ್ಯಮಂತ್ರಿಗಳು, ಮಂತ್ರಿಗಳಲ್ಲ ಉಪಮುಖ್ಯಮಂತ್ರಿಗಳು. ಏನ್ ಮಾತಾಡ್ತಾರೆ ಅವರು? ಏನ್ ಮಾತಾಡ್ತಾರೆ? ರಾಜಕಾರಣ ಮಾಡ್ತಾ ಇದ್ದವ್ರು ಯಾರು? ಮೋದಿಯವರು ಕಾಲಿಗೆ ಬೀಳ್ಬೇಕಾ? ಯಾರು ನಮ್ಮ ಯೋಧರು? ನಾವು ಅವರನ್ನ ಯಾವ ಸ್ಥಾನದಲ್ಲಿ ಇಟ್ಟಿದ್ದಾರೆ ಗೊತ್ತಾ? ನಮ್ಮ ತಂದೆ ತಾಯಿಗೆ ದೇವ್ರ ಸ್ಥಾನ ಕೊಟ್ಟಿದ್ದಾರಲ್ಲ, ಅದೇ ಸ್ಥಾನ ನಾವು ಇವರಿಗೆ ಯೋಧರಿಗೆ ಕೊಟ್ಟಿದ್ದೇವೆ. ನಾವು ದೇವರು ಅಂತ ನೋಡ್ತೇವೆ. ನಾವು ಇವತ್ತಿಲ್ಲಿ ಗಟ್ಟಿ ಮಾತಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಅಲ್ಲಿ ಇದ್ರಿಂದ. ಇವರು ಅಷ್ಟು ನೀಚ ಮಾತಾಡ್ತಾರಲ್ಲ, ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ರಾಜಕಾರಣ ಮಾಡ್ಲಿಕ್ಕೆ ಮಾಡಿದ್ರು ಮಾಡ್ಲಿಕ್ಕೆ ಆಗ್ಲಿಲ್ಲ. ನಾವಂತೂ ಫುಲ್ ಫ್ರೀಡಮ್ ಕೊಟ್ಟಿದ್ದೇವೆ. ಯಾವುದೇ ರೀತಿಯಲ್ಲಿ ಪಾಕಿಸ್ತಾನ ಇರಲಿ ಯಾರೇ ಇರಲಿ ಅವರನ್ನು ಮುಗಿಸಿ ಇನ್ಮೇಲೆ ಇಂಥ ಅನಾಹುತ ನಮ್ಮ ದೇಶದಲ್ಲಿ ಆಗಬಾರ್ದು ಅನ್ನೋದು ನಾವು ತೀರ್ಮಾನ ಮಾಡಿದ್ವಿ. ಇಂಥ ಇಷ್ಟು ಕೆಟ್ಟ ಪರಿಸ್ಥಿತಿಗೆ ತಂದು ನಿಲ್ಲಿಸ್ತಾರೆ ಇವರು BJPಯವರು. ಇವ್ರಿಗೇನು ಮಾನ ಮರ್ಯಾದೆ ಇಲ್ಲ. ಸುಮ್ಮನೆ ಯೋಧರ ಮೇಲೆ ದೇಶದ ಮೇಲೆ ಪ್ರೀತಿ ಇದ್ದರೆ ಇವರು ಸುಮ್ಮನೆ ಇರಬೇಕು. BJPಯವರು ಮೊದಲು ಸುಮ್ಮನೆ ಆಗಬೇಕು. ಇಲ್ಲ ಅಂದರೆ ನಾವು ಮತ್ತೆ ಬೇರೆ ರೀತಿ ಹೋರಾಟ ಮಾಡಬೇಕಾಗುತ್ತೆ. ನಾವು ಭಾಳ ಬೇಜಾರು ಮಾಡ್ಕೊತ ಇದ್ದೇವೆ. ಎಷ್ಟು ಜನ ಸತ್ತರು ನಮ್ಮ ಯೋಧರು? ಇವರಿಗೇನು ಮನುಷ್ಯತ್ವ ಇದೆ ಇವರಿಗೆ?
ಅದರಲ್ಲೂ ರಾಜಕಾರಣ. ಆಯುಧ ನೋಡ್ತಾ ಇರ್ತಾರೆ ಬಿಜೆಪಿ, ಅದು ರಾಜಕಾರಣ. ಹಾಗಾಗಿ ನಾನು ನೇರವಾಗಿ ಹೇಳ್ತೇನೆ, ಇಲ್ಲಿ ಯಾವುದೇ ರೀತಿಯಲ್ಲಿ ಧರ್ಮ ಅಥವಾ ಏನು ಜಾತಿ ಏನೂ ಇಲ್ಲ. ದೇಶ ಮುಖ್ಯ. ದೇಶದ ಬಗ್ಗೆ ನಾವು ನಮ್ಮನ್ನು ನಮ್ಮ ಸಲುವಾಗಿ ಅಥವಾ ಈ ದೇಶದ ಸಲುವಾಗಿ ತ್ಯಾಗ ಮಾಡ್ತಾ ಇದ್ದಾರೆ ಯಾರು? ಯೋಧರು. ಅವರು ಮುಖ್ಯ ನಮ್ಗೆ, ಅವರೇ ದೇವರು. ಮೋದಿ ಅಲ್ಲ, ಯಾರ ಕಾಲು ಹಿಡಿದು ಸಾಯಲಿ ಅವ್ರಿಗೆ ನಮಸ್ಕಾರ ಮಾಡಬೇಕು ಬಿಟ್ಟರೆ ಅವ್ರು ನಮಸ್ಕಾರ ಮಾಡುವಂಥ ಪರಿಸ್ಥಿತಿಲಿ ನಮ್ಮ ಯೋಧರಿಗೆ ನಾವು ಬಿಡೋದಿಲ್ಲ, ನಮ್ಮ ಪಕ್ಷ ಬಿಡೋದಿಲ್ಲ.